ಸಮಸ್ತ ಕನ್ನಡ ನಾಡಿನ ಜನತೆಗೆ ಅಮೃತ ಮಾಡುವ ನಮಸ್ಕಾರಗಳು. ಅಮೃತ ಸವಿರುಚಿ ಚಾನಲ್ಗೆ ಸ್ವಾಗತ. ತುಂಬ ಬಿಸಿಲಂದರೆ ಬಿಸಿಲು ಶುರುವಾಗ್ಬಿಟ್ಟತ್ರಿ. ಇಂಥ ಬಿಸಿಲಲ್ಲಿ ಏನಾದರೂ ತಣ್ಣಗೆ ಕುಡಿಬೇಕು, ತಣ್ಣಗೆ ತಿನ್ಬೇಕಂತ ಅನಿಸುತ್ತದ್ರಿ. ಅದಕ್ಕೆ ಇವತ್ತು ನಾನು ಒಂದು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದು ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಕರ್ಬೂಜ ಹಣ್ಣಿನಲ್ಲಿ ನೋಡಿರಿ ವಿಟಮಿನ್ ಸಿ, ಪ್ರೋಟೀನ್ ಕೂಡ ಇದೆ ರೀ ಇದ್ರಾಗ. ಹಾಗೆ ಮೂಳೆಗಳ ಬೆಳವಣಿಗೆ, ರಕ್ತನಾಳ ಆರೋಗ್ಯದ ಗಾಯ ಗುಣಪಡಿಸೋಕೆ ಕೂಡ ಇದ್ರ ಜಾಸ್ತಿ ಇರ್ತದೆ ರೀ. ಬೇಸಿಗೆಯಲ್ಲಿ ಇದು ನೋಡ್ರಿ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಕರ್ಬೂಜ ಹಣ್ಣು ತಿನ್ನೋದ್ರಿಂದ ದೇಹ ಕೂಡ ಒಂದು ತಂಪಾಗಿರ್ತತ್ರಿ ಇದು. ಈ ಹಣ್ಣು ನೀರಿನ ಅಂಶ ಹೊಂದಿರ್ತೈತಲ್ರಿ ಇದು, ಹಾಗಾಗಿ ಇದ್ರ ಸಕ್ಕರೆ ಅಂಶ ಕೂಡ ಕಡಿಮೆ ಇರ್ತತ್ರಿ ಇದ್ರಾಗ. ನೋಡಿರಿ, ಇಲ್ಲ ನಾನು ಒಂದು ಕರ್ಬೂಜ ಹಣ್ಣು ತಗೊಂಡಿದ್ದೀನಿ ರೀ. ಇದನ್ನು ಈಗ ಹಿಂಗೆ ಎರಡು ಪೀಸಾಗಿ ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ, ಇದು ಒಂದು ಎರಡು ಪೀಸ್ ಮಾಡ್ತೀನಿ. ಇದು ಬೀಜ ಎಲ್ಲ ತೆಗಿತೀನಿ ರೀ ಇವಾಗ. ಈ ಬೀಜ ಕೂಡ ತೊಳೆದ್ರೆ ಚೆನ್ನಾಗಿರ್ತೈತೆ ರೀ ತಿನ್ನೋಕ್ಕೆ. ಒಣಗಿಸಿದ್ರೆ ಬಿಸಿಲಲ್ಲಿ ತಿನ್ನೋಕೆ ಒಂದು ಟೈಮ್ ಪಾಸ್ ಚೆನ್ನಾಗಿರ್ತೈತೆ ರೀ ಬೀಜ ಕೂಡ. ಈ ಬೀಜ ಸ್ವೀಟ್ ಕೂಡ ಬಳಸ್ಬೋದು ರೀ. ಒಣಗಿಸಿ ಬೀಜ ತೆಗೆದ್ರೆ ಯಾವ್ದನ್ನ ಸ್ವೀಟ್ ಕೂಡ ಬಳಸ್ಬೋದು ರೀ. ಹೊರಗಡೆ ಹೋಗಿ ಜ್ಯೂಸ್ ಕುಡಿಯೋದಕ್ಕಿಂತ ಮನೆಯಲ್ಲೇ ತಂದು ಈ ಥರ ಮಾಡ್ಕೊಂಡು ಕುಡಿದ್ರೆ ಒಳ್ಳೇದು ರೀ. ಬೇಸಿಗೆಯಲ್ಲಿ ಬಿಸಿಲಲ್ಲಿ ಹೋಗೋದು ತಪ್ತತಿ, ತಂಪಾದ ಪಾನೀಯ ಮನೆಯಲ್ಲೇ ಮಾಡ್ಕೊಂಡು ಕುಡಿಬೋದು ರೀ, ಆರೋಗ್ಯಕ್ಕೂ ಒಳ್ಳೇದು ರೀ. ಇದು ಕೂಡ ಬೀಜ ತೆಗಿತಿದ್ದೀನಿ ನೋಡಿರಿ. ಈ ಪೀಸ್ನಾಗಿಂದ ಕೂಡ ಎಲ್ಲ ಕ್ಲೀನಾಗಿ ಬೀಜ ತಕ್ಕೊಂಡ್ಬಿಟ್ರೆ ಚೆನ್ನಾಗಿ ಕ್ಲೀನಾಗಿ ಬಿಡ್ತೈತೆ ರೀ. ಕೊ ಹೆಚ್ಕೊಳಕ್ಕೆ ಅನುಕೂಲ ಆಗ್ತದೆ ನಮಗೆ. ಈಗ ನೋಡಿರಿ, ಒಂದು ಸಣ್ಣ ಸಣ್ಣ ಪೀಸ್ಗಳು ತಗೊಂಡು ಉದ್ದಕ್ಕೆ ಹೆಚ್ಕೊಂಡು ನೋಡಿ ಈ ಥರ ಉದ್ದಕ್ಕೆ ಹೆಚ್ಕೊತ ಇದ್ದೀನಿ ನೋಡಿರಿ. ಇದನ್ನು ಸಣ್ಣದಾಗಿ ಒಂದು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕ್ರಿ ಇದನ್ನು. ಈಗ ಒಂದರಲ್ಲಿ ಮತ್ತೆ ಇನ್ನೊಂದು ಪೀಸ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಸಿಪ್ಪೆ ತೆಗಿಬೇಕ್ರಿ ಕೆಳಗಿಂದು. ಮೇಲ್ ಮೇಲೆ ಸಣ್ಣ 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 ಪೀಸುಗಳಾಗಿ ಮಾಡ್ಕೊತಾ ಇದ್ದೀನಿ ರೀ. ಈ ಥರ ಸಣ್ಣಗೆ ಹೆಚ್ಕೊಬೇಕ್ರಿ ಇದನ್ನು. ಹುಷಾರಾಗಿ ಹೆಚ್ಕೊಳ್ರಿ ಹೆಚ್ಕೊಳ್ಬೇಕಾದ್ರೆ. ಇದೊಂದು ಪೀಸ್ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಎಲ್ಲ ಕೆಳಗಡೆ ಸಿಪ್ಪೆ ಎಲ್ಲ ತೆಗಿಬೇಕ್ರಿ. ಮೇಲಿನ ಕ್ಲೀನಾಗಿ ಒಂದು ಲೈನ್ ಹಿಂಗೆ ಎಳ್ಕೊಂಡು ಸಣ್ಣಗೆ ಹೆಚ್ಕೊಬೇಕ್ರಿ ಹಣ್ಣನ್ನೆಲ್ಲ. ಶಾರ್ಪ್ ಇರ್ತಾವ್ರಿ ನೈಫ್, ನೋಡ್ಕೊಂಡು ಹೆಚ್ಕೊಬೇಕ್ರಿ. ನೋಡಿರಿ, ಈಗ ಒಂದು ಬಟ್ಲಷ್ಟು ಆಗಿದೆ ರೀ. ಎರಡು ಪೀಸ್ ಹೆಚ್ಚಿದ್ದೀನಿ. ಈಗ ನೋಡಿ, ಒಂದು ಹಣ್ಣು ಪೂರ್ತಿ ಹೆಚ್ಕೊಂಡಿದ್ದೀನಿ ನೋಡಿರಿ. ಈಗ ಸಕ್ಕರೆ ತೊಗೊಂಡಿದ್ದೀನಿ ರೀ. ಇದಕ್ಕೆ ಜೇನುತುಪ್ಪ ತೊಗೊಂಡಿದ್ದೀನಿ ರೀ ಒಂದು ಎರಡು ಸ್ಪೂನಷ್ಟು. ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ಕಾಯಿಸಿ ಹಾರಿಸಿ ತಣ್ಣಗೆ ಮಾಡಿದ ಹಾಲು ರೀ. ಇವಾಗ ಒಂದು ಜಾರ್ ತೊಗೊಂಡಿದ್ದೀನಿ ನೋಡಿರಿ, ಮಿಕ್ಸಿ ಜಾರ್ ಮಾಡೋಕ್ಕೆ. ಮಿಕ್ಸಿ ಜಾರ್ ಮಾಡೋಕೆ ನಾನು ಇಲ್ಲಿ ನಾರ್ಮಲ್ ಜಾರ್ ತೊಗೊಂಡಿದ್ದೀನಿ ರೀ. ನಾನು ಜ್ಯೂಸ್ ಮಾಡೋ ಜಾರಲ್ಲಿದ್ದು ನಾರ್ಮಲ್ ಜಾರ್ ತೊಗೊಂಡಿದ್ದೀನಿ. ಒಂದು ಬಟ್ಲ ಜ ಕರ್ಬೂಜ ಹಣ್ಣು ಹೆಚ್ಕೊಂಡಿದ್ದೀನಲ್ಲ ಅದು ಹಾಕ್ತಾಯಿದ್ದೀನಿ. ಈಗ ಒಂದು ಎರಡು ಸ್ಪೂನು ಜೇನುತುಪ್ಪ ಹಾಕ್ತಾಯಿದ್ದೀನಿ ರೀ ನಾನು.
ಜೇನುತುಪ್ಪ ನಿಮ್ಗೆ ಇಷ್ಟಿದ್ರೆ ಹಾಕ್ಕೊಬೋದು ರೀ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ರೀ. ನಾನಿಲ್ಲಿ ನಾಲ್ಕು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ ರೀ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ರೀ. ಇದ್ರ ಬದಲು ನೀವು ಬೆಲ್ಲ ಕೂಡ ಹಾಕ್ಕೊಬೋದು ರೀ. ನಾನಿಲ್ಲಿ ಸಕ್ಕರೆ ಹಾಕಿದ್ದೀನಿ ರೀ. ಈಗ ಫಸ್ಟ್ ಇದನ್ನು ನುಣ್ಣಗೆ ರುಬ್ಕೊಂಬರೋಣ ರೀ ಇದನ್ನು. ಇವಾಗ ಹಾಲು ಹಾಕ್ತಾಯಿದ್ದೀನಿ ನೋಡಿರಿ. ಫಸ್ಟ್ ಮಿಕ್ಸಿ ಜಾರ್ಗೆ ಅದನ್ನ ನುಣ್ಣಗೆ ರುಬ್ಕೊಂಬಂದ್ಮೇಲೆ ಇವಾಗ ಹಾಲು ಹಾಕ್ತಾಯಿದ್ದೀನಿ. ಕಾಸಿ ಆರಿಸಿದ್ದಲ್ಲ ರೀ, ತಣ್ಣನ ಹಾಲು ರೀ ಇದು ಹಾಕಿರೋದು. ಇದು ಕೂಡ ಮಿಕ್ಸಿ ಮಾಡ್ಕೊಂಬರ್ಬೇಕು ರೀ. ಈಗ ನೋಡಿ ಮಿಕ್ಸಿ ಮಾಡ್ಕೊಂಬಂದಿದ್ರಿ, ಈ ಥರ ಜ್ಯೂಸ್ ರೆಡಿ ಆಗೈತೆ ನೋಡಿರಿ, ಮಿಲ್ಕ್ ಶೇಕ್. ಇವಾಗ ನೋಡಿರಿ ಎರಡು ಗ್ಲಾಸ್ ತೊಗೊಂಡಿದ್ದೀನಿ, ಎಲ್ಲ ಐಸ್ ಕ್ಯೂಬ್ ಎಲ್ಲ ಹಾಕ್ತಾಯಿದ್ದೇನೆ ರೀ. ತಣ್ಣಗೆ ಆಗ್ತೈತೆ ರೀ ಇದು ಕುಡಿದ್ರೆ, ಹೊಟ್ಟೆ ಎಲ್ಲ ತಂಪು ಆಗ್ತೈತೆ ರೀ. ಕುಡ್ ಭಾಳ ಒಂಥರ ರಿಫ್ರೆಶ್ಮೆಂಟ್ ಇರ್ತೈತೆ ರೀ ಇದು. ನೋಡಿರಿ ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ ರೆಡಿ ರೀ. ಮೇಲೆ ಹನಿ ಹಾಕ್ತಾಯಿದ್ದೀನಿ ರೀ. ನಿಮಗೆ ಬೇಕಿದ್ರೆ ಹಾಕೊಬೋದು ರೀ. ಕುಡಿದ್ರೆ ಸೂಪರಾಗಿರ್ತೈತೆ, ಒಂಥರ ಟೇಸ್ಟ್ ಡಿಫ್ರೆಂಟ್ ಇರ್ತೈತೆ ರೀ ಇದು ಮಿಲ್ಕ್ ಶೇಕ್. ಸ್ವಲ್ಪ ಕರ್ಬೂಜ ಹಣ್ಣು ಹೆಚ್ಕೊಂಡಿದ್ನಲ್ಲ, ಸ್ವಲ್ಪ ಸ್ವಲ್ಪ ಸಣ್ಣದು ಹೆಚ್ಕೊಂಡು ಸಪ್ರೇಟ್ ಇಟ್ಕೊಂಡಿದ್ರೆ ಅದು ಕೂಡ ಮೇಲೆ ಹಾಕ್ತಾಯಿದ್ದೀನಿ ನೋಡಿರಿ. ತಂಪಾದ ಬಾಳೆಹಣ್ಣಿನ ಮಿಲ್ಕ್ ಶೇಕ್ ನೀವು ಕೂಡ ಮನೇಲಿ ಮಾಡಿರಿ. ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ.